ಧನ್ಯವಾದಗಳು ನಮ್ಮ ಯೂಟ್ಯೂಬ್ ಚಾನಲನ್ನು ವೀಕ್ಷಿಸುತ್ತಿರುವ ತಮಗೆ. ಇವತ್ತು ಕನ್ನಡ ಚಿತ್ರರಂಗ ಬಹುದೊಡ್ಡದಾಗಿ ಬೆಳೆದಿದೆ. ಕನ್ನಡ ಚಿತ್ರರಂಗವನ್ನು ಎಲ್ಲ ಭಾಷೆಯ ಚಿತ್ರರಂಗವೂ ಕೂಡ ಒಂದೆಡೆಗೆ ನೋಡುತ್ತಿವೆ. ಕಾರಣ, ಕೆ ಜಿ ಎಫ್ನಂತಹ ಚಿತ್ರ ಬಂದ ನಂತರ ಕನ್ನಡ ಚಿತ್ರರಂಗದ ಒಂದು ಚಹರೆಯೇ ಬದಲಾಗಿದೆ. ಹಾಗಾದರೆ ಕನ್ನಡ ಚಿತ್ರರಂಗದಲ್ಲಿ ಮೊಟ್ಟ ಮೊದಲಿಗೆ ಬಂದ ಚಿತ್ರ ಯಾವುದು, ಚಲನಚಿತ್ರ ಯಾವುದು ಅನ್ನುವುದು ಅದರ ಕುರಿತು ಈ ಒಂದು ವಿಡಿಯೋದಲ್ಲಿ ನೋಡೋಣ. ಹೌದು, ಕನ್ನಡ ಸಿನಿಮಾ ಇಂಡಸ್ಟ್ರಿಯಲ್ಲಿ ಮೊಟ್ಟ ಮೊದಲ ಟಾಕಿ ಚಿತ್ರವಾಗಿ ಬಂದಿದ್ದು SATI SULOCHANA ಎನ್ನುವಂಥ ಚಿತ್ರ. Why we ರಾವ್ರವರು ನಿರ್ದೇಶಿಸಿದ ಸಾವಿರದ ಒಂಬೈನೂರ ಮೂವತ್ತ್ನಾಲ್ಕರಲ್ಲಿ ಭಾರತೀಯ ಕನ್ನಡ ಭಾಷೆಯ ಚಲನಚಿತ್ರವಾಗಿ ಮೂರು ಮಾರ್ಚ್ ಸಾವಿರದ ಒಂಬೈನೂರ ಮೂವತ್ತ್ನಾಲ್ಕರಲ್ಲಿ ಬಿಡುಗಡೆಯಾದ ಮೊಟ್ಟ ಮೊದಲ ಕನ್ನಡದ ಟಾಕಿ ಚಿತ್ರ ಇದಾಗಿದೆ. ಇದು ಹಿಂದಿನ ಮೈಸೂರು ಸಾಮ್ರಾಜ್ಯದಲ್ಲಿ ಪ್ರದರ್ಶಿಸಲಾದ ಮೊಟ್ಟ ಮೊದಲ ಕನ್ನಡ ಚಿತ್ರವಾಗಿದೆ. ಆ ಒಂದು ಕಾಲಘಟ್ಟದಲ್ಲಿ ಈ ಚಲನಚಿತ್ರದಲ್ಲಿ ಹದಿನೆಂಟು ಹಾಡುಗಳನ್ನು ಹೊಂದಿತ್ತು ಎಂದು ಹೇಳಲಾಗುತ್ತದೆ. SATI SULOCHANA ರಾಮಾಯಣದ ಸುಲೋಚನಾ ಪಾತ್ರವನ್ನು ಆಧರಿಸಿರುವಂತಹ ಒಂದು ಚಿತ್ರವಾಗಿರ್ತದೆ. ಈ ಒಂದು ಸಿನಿಮಾವನ್ನ ನಿರ್ದೇಶನ ಮಾಡಿದವರು ಯರಗುಡಿಪತಿ ವರದರಾವ್ ಎನ್ನುವವರು. ಈ ಒಂದು ಚಿತ್ರಕಥೆ ಬೆಳ್ಳಾವಿ ನರಸ್ ನರಹರಿ ಶಾಸ್ತ್ರಿ ಎನ್ನುವವರ ಒಂದು ಚಿತ್ರಕಥೆಯನ್ನು ಆಧರಿಸಿರ್ತಕ್ಕಂತಹದ್ದು. ವಾಲ್ಮೀಕಿ ರಾಮಾಯಣ ಒಂದು ಆಧರಿಸಿರುವಂತಹ ಚಿತ್ರ ಆಗಿರತಕ್ಕಂಥದ್ದು. ಇದನ್ನ ಪ್ರೊಡಕ್ಷನ್ ಮಾಡಿರ್ತಕ್ಕಂಥವರು ಚಾಮನ್ಲಾಲ್ ದಂಗೂಜಿ ಶಾ ಬುರ್ಬುಲ್ ಚಮನ್ಲಾಲ್ ಅನ್ನೋರು ಆಗಿರ್ತಕ್ಕಂಥದ್ದು. ಮತ್ತು ಇದರಲ್ಲಿ ನಟನೆ ಮಾಡಿರ್ತಕ್ಕಂಥವರು Subbaiah Naidu, Tripuramba, R Nagendra Rao, D N Murthy Rao, Y V Rao ಮತ್ತು ಸಿ ಟಿ ಶೇಷಾಚಲ ಎನ್ನುವಂಥವರು ಈ ಒಂದು ಸಿನಿಮಾವನ್ನು ಕನ್ನಡದ ಮೊಟ್ಟ ಮೊದಲ ಒಂದು ಟಾಕಿ ಸಿನಿಮಾವನ್ನು ಮಾಡಿರ್ತಕ್ಕಂಥ ಕಲಾವಿದರು. ಇದು ಸುಮಾರು ಒಂದು ನೂರ ಎಪ್ಪತ್ತ್ಮೂರು ನಿಮಿಷಗಳ ಕಾಲ ಇರತಕ್ಕಂಥದ್ದು. ಈ ಒಂದು ಪ್ರೊಡಕ್ಷನ್ ಮಾಡಿರ್ತಕ್ಕಂಥ ಅಥವಾ ಈ ಒಂದು ಕಂಪನಿ ಪ್ರಭಾತ್ ಸ್ಟುಡಿಯೋ ಅನ್ನೋಂಥದ್ದು. ಇದಕ್ಕೆ ಸಂಗೀತವನ್ನು ಆರ್ ನಾರಾಯಣ್ ರಾವ್ರವರೇ ಮಾಡಿರ್ತಕ್ಕಂಥದ್ದು. ಈ ಒಂದು ಚಿತ್ರದ ಬಗ್ಗೆ ಇದರ ವಿಷಯ ವಸ್ತು ಏನು ಅಂತ ನೋಡೋದಾದ್ರೆ, ಇದೊಂದು ರಾಮಾಯಣದ ಪಾತ್ರ ಅಂತ ಹೇಳಿದ್ವಿ. ಇಲ್ಲಿ ಇಂದ್ರಜಿತನ ಹೆಂಡತಿ ಮತ್ತು ರಾಮಾಯಣದ ರಾಕ್ಷಸ ರಾಜ ರಾವಣನ ಸೊಸೆ, ಹಿಂದೂ ದೇವರಾದ ರಾಮ ಮತ್ತು ರಾವಣ ನಡುವಿನ ಯುದ್ಧದ ಯುದ್ಧ ನಡೆಯುವಂಥ ಒಂದು ಚಿತ್ರ ಆಗಿರ್ತಕ್ಕಂಥದ್ದು. ಈ ದೃಷ್ಟಿಕೋನದಲ್ಲಿ ಚಿತ್ರೀಕರಿಸಲು ಪ್ರಯತ್ನ ಮಾಡಿರ್ತಕ್ಕಂಥದ್ದು. ಆ ರಾವಣನನ್ನು ರಾವಣನು ರಾಮನ ಹೆಂಡತಿ ಸೀತೆಯನ್ನ ತನ್ನ ಲಂಕಾ ರಾಜ್ಯಕ್ಕೆ ಅಪಹರಿಸಿರ್ತಾನೆ. ರಾಮನನ್ನ ಯುದ್ಧಕ್ಕೆ ಸೆಳಿತಾನೆ. ಯುದ್ಧದ ಸಮಯದಲ್ಲಿ ರಾಮನ ಸಹೋದರ ಲಕ್ಷ್ಮಣ ಅಂದ್ರೆ ಇಂದ್ರಜಿತನಿಂದ ಬಂದ ಬಾಣವನ್ನ ಪ್ರಜ್ಞಾಹೀನನಾಗುತ್ತಾನೆ ಅಂತ ತಗೊಂಡು, ಅದಾದ ನಂತರ ಸಂಜೀವಿನಿ ಎಂಬ ಔಷಧಿಯ ಮೂಲಿಕೆಯಿಂದ ಪುನರುಜ್ಜೀವನಾಗುತ್ತೆ. ಪುನರುಜ್ಜೀವನಗೊಂಡ ನಂತರ ಲಕ್ಷ್ಮಣನು ಇಂದ್ರಜಿತನನ್ನ ಕೊಂದು ಸುಲೋಚನಳನ್ನು ವಿಧವೆಯಾಗಿ ಮಾಡುತ್ತಾನೆ. ಭಗವಾನ್ ರಾಮನಿಂದ ರಾವಣನ ಸೋಲು ಮತ್ತು ಇಂದ್ರಜಿತನ ಹತ್ಯೆಯನ್ನ ಸುಲೋಚನಾ ಕಣ್ಣುಗಳ ಮೂಲಕ ನೋಡ್ತಾಳೆ. ಪತಿಯ ಸಾವಿನ ನೋವನ್ನ ಸಹಿಸಲಾಗದೆ ಸುಲೋಚನಾ ಕೂಡ ತ್ಯಾಗವನ್ನ ಮಾಡ್ತಾಳೆ ತನ್ನ ಜೀವವನ್ನ ಅಂತಕ್ಕಂಥ ಒಂದು ಕಾನ್ಸೆಪ್ಟ್ ಅನ್ನ ಇಟ್ಕೊಂಡು ಮಾಡಿರ್ತಕ್ಕಂಥ ಕನ್ನಡದ ಮೊಟ್ಟ ಮೊದಲ ಒಂದು ಟಾಕಿ ಚಿತ್ರ ಇದಾಗಿರ್ತದೆ.
ಸೊ ಚಿತ್ರದ ನಿರ್ಮಾಪಕರು ಅಂದ್ರೆ ಬೆಂಗಳೂರಿನಲ್ಲಿರ್ತಕ್ಕಂಥ ಮಾರ್ವಾಡಿ ಉದ್ಯಮಿ ಆಗಿದ್ರು ಅವರು. ಈ ಒಂದು ಅದ್ಭುತವಾದ ಚಿತ್ರವನ್ನ ಮೊಟ್ಟ ಮೊದಲ ಬಾರಿಗೆ ಕನ್ನಡದ ಒಂದು ನೆಲದಲ್ಲಿ ಕನ್ನಡದ ಟಾಕಿ ಚಿತ್ರವನ್ನಾಗಿ ಮಾಡಿರ್ತಾರೆ. ಇಲ್ಲಿ ಇನ್ನೊಂದು ಇದು ಎಲ್ಲಾಗುತ್ತೆ ಅಂದರೆ ಕೊಲ್ಹಾಪುರದಲ್ಲಾಗುತ್ತೆ. ಇದು ಕೊಲ್ಹಾಪುರ ಛತ್ರಪತಿ ಸ್ಟುಡಿಯೋದಲ್ಲಿ ಸಚಿನ್ ನಾಯಕ್ ಚಿತ್ರೀಕರಣ ಸಚಿನ್ ನಾಯಕ್ ಅನ್ನೋರು ಚಿತ್ರೀಕರಣಕ್ಕೆ ಆಯ್ಕೆ ಮಾಡಿಕೊಂಡಿರ್ತಾರೆ. ಸಾವಿರದ ಒಂಬೈನೂರ ಮೂವತ್ತ್ಮೂರಲ್ಲೇ ಪ್ರಾರಂಭವಾಗಿರುತ್ತದೆ. ಈ ಒಂದು ಚಿತ್ರ ಕನ್ನಡದ ಮೊಟ್ಟ ಮೊದಲ ಟಾಕಿ ಚಿತ್ರ ಇದಾಗಿರ್ತದೆ. ಧನ್ಯವಾದಗಳು.